ಬೆಂಕಿಯಲ್ಲಿ ಅರಳಿದ ಹೂವು ಸಂಚಿಕೆ 3. ಊರಿನ ಚೇರ್ಮನ್ ರವರ ಸಮಾಧಾನದ ನುಡಿಗಳಿಗೆ ಮನ ಬದಲಾಯಿಸಿದವಳು ಮನೆಯ ಕಡೆಗೆ ಹೆಜ್ಜೆ ಹಾಕಿದ್ದಳು. ಬಂದವಳೇ ಕೊಟ್ಟಿಗೆಯತ್ತ ನಡೆದಿದ್ದಳು ಹಿತ. ಅವಳಿಗಾಗಿಯೇ ಕಾದಿದ್ದ ಹಸುಗಳು ಅವಳ ಬರುವಿಕೆಯನ್ನು ಕಂಡು ಸಂತೋಷದಿಂದ ಕುಣಿಯತೊಡಗಿದವು. ಮುಗ್ಧ ಪ್ರಾಣಿಗಳ ಪ್ರೀತಿಗೆ ಸೋತವಳ ಕಣ್ಣು ತುಂಬಿ ಬಂದಿತ್ತು. ಅವುಗಳನ್ನು ಮನಸೋ ಇಚ್ಛೆ ಮುದ್ದಿಸಿದ ನಂತರ ಅವುಗಳಿಗೆ ತಿನ್ನಲು ಮೇವು ಹಾಕಿ ಹಾಲು ಕರೆದುಕೊಂಡು ಹೊರಟವಳನ್ನು ಪುಟ್ಟ ಲಕ್ಷ್ಮಿಯ ಕೂಗು ನಿಲ್ಲಿಸಿತ್ತು. ಮನ ಕಡೆಗೆ ಹೊರಟವಳು ಹಿಂತಿರುಗಿ ಬಂದು, ಏನಾಯಿತು ನನ್ನ ಮುದ್ದು ಕಂದಮ್ಮನಿಗೆ ಎಂದು ಪುಟ್ಟ ಲಕ್ಷ್ಮಿಯ ಜೊತೆಗೆ ಇನ್ನಷ್ಟು ಹೊತ್ತು ಆಟವಾಡಿ ಸುಮಾರು ಹೊತ್ತಿನ ನಂತರ ಮನೆ ಕಡೆಗೆ ಹೊರಟಳು. ಇವಳು ತರುವ ಹಾಲಿಗಾಗಿ ಕಾದು ಕಾದು ಸಾಕಾಗಿದ್ದ ಅಮ್ಮ ಮಗಳು ಸಂಜೆಯ ಕಾಫಿ ಇಲ್ಲದೆ ಇವಳಿಗೆ ಹಿಡಿಶಾಪ ಹಾಕುತ್ತಿದ್ದರು. ಒಳಬಂದ ಹಿತಾಳನ್ನು ಕಂಡು, ಎಲ್ಲಿ ಹೋಗಿ ಸತ್ತಿದ್ದೆ ಹಾಳಾದವಳೇ, ನಾನೇನೋ ಆ ದನಗಳಡಿಯಲ್ಲಿ ಬಿದ್ದು ಸತ್ತಿರಬೇಕೆಂದು ಭಾವಿಸಿದ್ದೆ. ನಿನ್ನಿಂದಾಗಿ ಇನ್ನೂ ಕಾಫಿ ಕುಡಿಯದೆ ಇರುವಂತಾಯಿತು. ಹೋಗಿ ಬೇಗ ಹೋಗಿ ನಮಗೆ ಕಾಫಿ ಮಾಡಿಕೊಂಡು ಬಾ ಎಂದು ಅವಳಿಗೆ ಆರ್ಡರ್ ಮಾಡಿದ್ದರು. ನನ್ನ ಜನ್ಮವೇ ಇಷ್ಟೆಂದು ಅಂದುಕೊಂಡು ಅಡಿಗೆ ಕೋಣೆಯತ್ತ ನಡೆದಿದ್ದಳು ಹಿತ. ಅವರೆಲ್ಲರಿಗಾಗಿ ಕಾಫಿ ತಯಾರಿಸಿಕೊಂಡು ಬಂದವಳು ಒಂದೊಂದು ರೂಮಿಗೂ ಕಾಫಿ ಕೊಟ್ಟು ಬಂದಿದ್ದಳು. ಹೊರಗಡೆ ಪಡಸಾಲೆಯ ಮೇಲೆ ಕುಳಿತಿದ್ದ ರಾಜೇಶನಿಗೆ ಕಾಫಿ ಕೊಡಲೆಂದು ಹೊರಬಂದಾಗ ಕಾಫಿ ತೆಗೆದುಕೊಳ್ಳುವ ನೆಪದಲ್ಲಿ ಅವಳ ಕೋಮಲವಾದ ಕೈಗಳನ್ನು ಸವರಿದ್ದನು ಅವನು. ಯಾಕೋ ಅವನ ನಡೆ ಹಿಡಿಸದಾಯಿತು ಹುಡುಗಿಗೆ. ರಪ್ಪನೆ ಕೈ ಹಿಂದಕ್ಕೆ ತೆಗೆದುಕೊಂಡಳು ಅವಳು. ಅಸಲಿಗೆ ಈ ಭೂಪ ಕಾಫಿಯ ಲೋಟವನ್ನು ಹಿಡಿದೇ ಇರಲಿಲ್ಲ. ಅವಳು ಕೈ ಎಳೆದ ರಭಸಕ್ಕೆ ಬಿಸಿ ಬಿಸಿ ಕಾಫಿ ಹಿತಾಳ ಕಾಲ ಮೇಲೆ ಚೆಲ್ಲಿತು. ಜೋರಾಗಿ ಅಮ್ಮಾ ಎಂದು ನೋವಿನಿಂದ ಚೀರಿದ್ದಳವಳು. ಅವಳ ನೋವಿಗೆ ಕಿರುಚಾಟಕ್ಕೆ ಸ್ಪಂದಿಸುವ ಒಂದು ಜೀವವೂ ಅಲ್ಲಿರಲಿಲ್ಲ. ಅವರವರ ರೂಮಲ್ಲಿ ಇದ್ದವರಿಗೆ ಪಡಸಾಲೆಯಿಂದ ಕೂಗಿದ ಹಿತಾಳ ಧ್ವನಿ ಕೇಳಿಸಿರಲಾರದು. ಕೇಳಿದ್ದರೂ ಓಡಿ ಬಂದು ಅವಳ ನೋವಿಗೆ ಮರುಗುವ ಜಾಯಮಾನದವರಲ್ಲ ಅವರು. ಇದನ್ನೇ ದಾಳವಾಗಿ ಉಪಯೋಗಿಸಿಕೊಂಡ ರಾಜೇಶ್ ಸಂತೈಸುವ ನೆಪದಲ್ಲಿ ಅವಳ ಮೈಮೇಲೆ ಕೈ ಆಡಿಸಲಾರಂಭಿಸಿದನು. ಈಗಂತೂ ಹುಡುಗಿಗೆ ಸ್ಪಷ್ಟವಾಗಿತ್ತು ಇವನು ಬೇರೇನೋ ಸಂಚು ನಡೆಸುತ್ತಿದ್ದಾನೆಂದು. ನನ್ನ ನೋವಿಗೆ ಔಷಧಿ ಹಚ್ಚುವುದಕ್ಕಿಂತ ಹೆಚ್ಚಾಗಿ ಇವನಿಗೆ ನನ್ನ ಮೈ ಮುಟ್ಟುವ ಹುಚ್ಚು ಹೆಚ್ಚಾಗಿದೆಯೆಂದು ಅಂದುಕೊಂಡವಳು ತಡೆದುಕೊಳ್ಳಲಾಗದ ನೋವಿದ್ದರೂ ಅವನಿಂದ ತಪ್ಪಿಸಿಕೊಂಡು ಒಳ ಓಡಿದ್ದಳು.
ದೇವರೇ, ನನ್ನ ಜೀವನದಲ್ಲಿ ಇನ್ನೇನೆಲ್ಲ ಕಷ್ಟಗಳನ್ನು ಅನುಭವಿಸಬೇಕೆಂದು ಬರೆದಿಟ್ಟಿದ್ದೀಯ ನೀನು? ಒಂದರ ಮೇಲೊಂದರಂತೆ ಕಷ್ಟಗಳ ಸರಮಾಲೆಯನ್ನೇ ನೀಡುತ್ತಿದ್ದೀಯಲ್ಲ. ನಿನಗೆ ನನ್ನ ಮೇಲೆ ಒಂಚೂರೂ ಕರುಣೆ ಅನ್ನುವುದೇ ಇಲ್ಲವೇ? ಬೆಂಕಿಯಿಂದ ಬಾಣಲೆಗೆ ಬಿದ್ದಂತಾಗಿದೆ ನನ್ನ ಪರಿಸ್ಥಿತಿ. ಇಷ್ಟರವರೆಗೆ ಇವರೆಲ್ಲ ನೀಡುವ ಶಿಕ್ಷೆಯನ್ನು ಅದೇಗೋ ಸಹಿಸಿಕೊಳ್ಳುತ್ತಿದ್ದೆ. ಆದರೆ ಇವಾಗ ಇವನು ವರ್ತಿಸುವ ರೀತಿ ನೋಡಿದರೆ ನನಗೆ ತುಂಬಾನೇ ಭಯವಾಗುತ್ತಿದೆ. ಅದು ಹೇಗೆ ನಾನು ನನ್ನನ್ನು ಕಾಪಾಡಿಕೊಳ್ಳಲಿ ಎಂಬುದೇ ನನಗೆ ಚಿಂತೆಯಾಗುತ್ತಿದೆ. ಮೊದಲೆಲ್ಲ ನನ್ನ ಮೇಲೆ ಬೀಳುತ್ತಿದ್ದ ಅವನ ರಾಕ್ಷಸ ಕಣ್ಣುಗಳಲ್ಲಿ ಈಗೀಗ ನನಗೆ ಕಾಮುಕತೆ ತುಂಬಿ ತುಳುಕುವಂತೆ ಕಾಣುತ್ತಿದೆ. ನೀನಿರುವುದೇ ನಿಜವಾದರೆ ಒಂದು ಬಾರಿ ನನ್ನನ್ನು ಈ ಕಷ್ಟದ ಕೂಪದಿಂದ ಪಾರು ಮಾಡಿದರೆ ಸಾಕು ಅಂತ ಅಂದುಕೊಂಡವಳು ಬಿಸಿ ಕಾಫಿ ಚೆಲ್ಲಿದ ಕಡೆಗೆಲ್ಲ ಜೇನುತುಪ್ಪ ಸವರತೊಡಗಿದ್ದಳು. ಶ್ರೀಮಂತ ವರ್ಗದ ಒಂದು ಮುದ್ದಾದ ಸುಸಂಸ್ಕೃತ ಕುಟುಂಬವದು. ತಂದೆ ಶೇಖರ್ ಬ್ಯಾಂಕ್ ಉದ್ಯೋಗಿಯಾದರೆ ತಾಯಿ ಶಾಲಿನಿ ಸುಸಂಸ್ಕೃತ ಗೃಹಿಣಿ. ಸಂಗೀತವೆಂದರೆ ಪ್ರಾಣ. ಸಣ್ಣ ಪ್ರಾಯದಲ್ಲಿಯೇ ಕಲಿತ ವಿದ್ಯೆಯನ್ನು ಮರೆತು ಬಿಡದೆ ಅದನ್ನೇ ವೃತ್ತಿಯಾಗಿಸಿಕೊಂಡವರು ಶಾಲಿನಿ. ಮನೆಯಲ್ಲಿ ಇದ್ದುಕೊಂಡೇ ಸಂಗೀತ ತರಗತಿಗಳನ್ನು ನಡೆಸುತ್ತಿದ್ದರು. ಇನ್ನು ಮಗ ಮನ್ವಿತ್ ಕಂಪನಿಯೊಂದರ ಉದ್ಯೋಗಿ. ಮಗಳು ಮಾನ್ವಿ ಮೊದಲ ವರ್ಷದ ಮೆಡಿಕಲ್ ಓದುತ್ತಿದ್ದಾಳಷ್ಟೇ. ಇವಿಷ್ಟು ಈ ಕುಟುಂಬದ ಪರಿಚಯ. ಇನ್ನೂ ಹೇಳಬೇಕೆಂದರೆ ಶಾಲಿನಿಯವರು ಹಿತಾಳ ಊರಿನ ಚೇರ್ಮನ್ ರಾಮೇಗೌಡರ ಪ್ರೀತಿಯ ಒಬ್ಬಳೇ ಒಬ್ಬ ತಂಗಿ. ಅಣ್ಣ ತಂಗಿ ಇಬ್ಬರೂ ಹೆಚ್ಚು ಕಡಿಮೆ ಒಂದೇ ವ್ಯಕ್ತಿತ್ವದವರು. ಮಗನಿಗೆ ರಜೆ ಇದ್ದಾಗಲೆಲ್ಲ ಅವನೊಂದಿಗೆ ಊರಿಗೆ ಬಂದು ಹೋಗುವುದು ವಾಡಿಕೆಯವರಿಗೆ. ಈ ಬಾರಿಯೂ ಅದೇ ರೀತಿ ಬಂದಿದ್ದರವರು. ಅಣ್ಣ ಹಾಗೂ ಮಗ ಮನ್ವಿತ್ ಹಿತಾಳ ಬಗ್ಗೆ ಮಾತನಾಡುತ್ತಿರುವುದು ಅವರ ಕಿವಿಗೆ ಬಿದ್ದಿತು. ಅದನ್ನು ಕೇಳಿದವರು ನೇರವಾಗಿ ಅವರಿದ್ದಲ್ಲಿಗೆ ಬಂದು, ನಾನು ನಿಮ್ಮ ಜೊತೆ ಬರುತ್ತೇನೆ ಅವಳ ಮನೆಗೆ. ನಿಮ್ಮ ಮಾತುಗಳನ್ನು ಕೇಳಿದ ಮೇಲೆ ನನಗೂ ಒಂದು ಬಾರಿ ಅವರೆಲ್ಲರನ್ನು ನೋಡಬೇಕೆನಿಸುತ್ತಿದೆ. ಅದರಲ್ಲೂ ನನ್ನ ಮಗ ಮಣಿ ಅವಳನ್ನು ಕಾಪಾಡಿದ್ದಾನೆ ಎಂದ ಮೇಲೆ ನಾನೊಂದು ಬಾರಿ ಅವಳನ್ನು ನೋಡಿ ಮಾತನಾಡಿಸದಿದ್ದರೆ ಹೇಗೆ ಅಂತ ಅಂದವರನ್ನು ಬೇಡ ಎನ್ನಲಾಗದ ರಾಮೇಗೌಡರು, ನೀನು ನಮ್ಮೊಂದಿಗೆ ಬರುವುದೇನೋ ಸರಿ, ಆದರೆ ನಿನ್ನೆ ಕೆರೆಯ ಬಳಿ ನಡೆದ ಯಾವ ವಿಚಾರವನ್ನು ನೀನು ಅವರೆದುರು ಬಾಯಿ ಬಿಡುವಂತಿಲ್ಲ. ನಾವಿಬ್ಬರು ಮೊದಲೇ ಆ ಹುಡುಗಿಗೆ ಮಾತು ಕೊಟ್ಟು ಬಿಟ್ಟಿದ್ದೇವೆ, ಯಾರ ಬಳಿಯೂ ಈ ವಿಚಾರವನ್ನು ಹೇಳುವುದಿಲ್ಲವೆಂದು. ಆದರೆ ಆಕಸ್ಮಿಕವಾಗಿ ನಿನಗದು ತಿಳಿದು ಹೋಗಿದೆ. ಇದು ಆ ಹುಡುಗಿಗೆ ತಿಳಿದು ಮುಜುಗರವೆನಿಸುವುದು ಬೇಡವೆಂದು ಹೇಳುತ್ತಿದ್ದೇನೆ, ಅರ್ಥವಾಯಿತಾ?
ಸರಿಯಣ್ಣ, ನನಗೆ ಚೆನ್ನಾಗಿ ಅರ್ಥವಾಯಿತು. ನಾನು ನಿನ್ನ ಒಡಹುಟ್ಟಿದ ತಂಗಿ, ನನಗೆ ನಿನ್ನ ಮನಸ್ಸಲ್ಲೇನಿದೆ ಎಂದು ಅರ್ಥವಾಗುವುದಿಲ್ಲವೇ? ನನ್ನಿಂದ ಯಾವ ತೊಂದರೆಯೂ ಅಲ್ಲಿ ಆಗುವುದಿಲ್ಲ. ಒಂದೈದು ನಿಮಿಷ ಇಲ್ಲಿಯೇ ಇರಿ, ಬೇಗ ರೆಡಿಯಾಗಿ ಬಂದು ಬಿಡುತ್ತೇನೆ ಎಂದವರು ಅವಸರವಸರವಾಗಿ ಒಳ ಹೋಗಿದ್ದರು. ಬೇಗ ಬೇಗನೆ ರೆಡಿಯಾಗಿ ಬಂದ ಶಾಲಿನಿಯವರು ಅಣ್ಣ ರಾಮೇಗೌಡ ಹಾಗೂ ಮಗ ಮನ್ವಿತ್ನ ಜೊತೆಗೆ ಹಿತಾಳ ಮನೆಯತ್ತ ನಡೆದಿದ್ದರು. ಸುತ್ತಲೂ ಹಚ್ಚ ಹಸಿರು ಹಳ್ಳಿಯ ಸೊಗಡನ್ನು ತುಂಬಾ ಸಮಯಗಳ ನಂತರ ಕಂಡ ಶಾಲಿನಿಯವರಿಗೆ ತುಂಬಾನೇ ಸಂತೋಷವಾಗಿತ್ತು. ಎಲ್ಲೆಲ್ಲೂ ಹಚ್ಚ ಹಸಿರು ಕಂಗೊಳಿಸುತ್ತಿರುವುದನ್ನು ಕಂಡ ಅವರ ಮನ ಪ್ರಫುಲ್ಲವಾಯಿತು. ಸಿಟಿಯಲ್ಲಿ ಬೆಳಗಾಯಿತೆಂದರೆ ಕಣ್ಣಿಗೆ ಕಾಣುವ ಅದೇ ಕಾಂಕ್ರೀಟ್ ಕಟ್ಟಡಗಳು, ಜನದಟ್ಟಣೆ, ವಾಹನಗಳ ಓಡಾಟದ ಕಿರಿಕಿರಿ ಇದೆಲ್ಲ ಕಾಣುವ ಅಮ್ಮ ಮಗನಿಗೆ ಈ ವಾತಾವರಣ ನೋಡಿ ಅಲ್ಲಿಯೇ ಸ್ವಲ್ಪ ಹೊತ್ತು ಉಳಿಯುವ ಮನಸ್ಸಾಗಿತ್ತು. ಗದ್ದೆಯ ಬದುವಿನಲ್ಲಿ ಕುಳಿತ ಶಾಲಿನಿಯವರಿಗೆ ತಮ್ಮ ಬಾಲ್ಯದ ನೆನಪಾಗಿತ್ತು. ಆವಾಗಲೆಲ್ಲ ಆಡಿದ ಆಟಗಳು, ಅಣ್ಣನ ಹಿಂದೆ ಓಡುತ್ತಾ ಪೇರಳೆ ಹಣ್ಣು ಕೊಯ್ದು ಕೊಡಬೇಕೆಂದು ದುಂಬಾಲು ಬೀಳುತ್ತಿದ್ದುದು, ಎಲ್ಲ ಸವಿನೆನಪುಗಳನ್ನು ಮಗನ ಜೊತೆ ಹಂಚಿಕೊಂಡು ಸಂತೋಷ ಪಡುತ್ತಿರುವಾಗಲೇ ಅಣ್ಣ ಕೈತುಂಬ ಪೇರಳೆ ಹಣ್ಣುಗಳನ್ನು ಕೊಯ್ದು ತಂದಿದ್ದನ್ನು ಕಂಡವರು ಮತ್ತೊಮ್ಮೆ ಬಾಲ್ಯಕ್ಕೆ ಹೋದಂತೆ ಎರಡೆರಡು ಹಣ್ಣುಗಳನ್ನು ಒಂದೇ ಬಾರಿಗೆ ಕಚ್ಚಿ ತಿನ್ನತೊಡಗಿದರು. ಕತೆ ಮುಂದುವರಿಯುತ್ತದೆ.